ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ನೂತನ ಅಧ್ಯಕ್ಷರಾಗಿ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಶನಿವಾರ ಅಧಿಕಾರ ವಹಿಸಿಕೊಂಡಿದ್ದಾರೆ. ನಗರದ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಕಚೇರಿಯಲ್ಲಿ ರಿಜಿಸ್ಟ್ರಾರ್ ಅಜ್ಜಿಕುಟ್ಟಿರ ಗಿರೀಶ್ ಅವರು ನೂತನ ಅಧ್ಯಕ್ಷರಿಗೆ ಆದೇಶ ಪತ್ರವನ್ನು ನೀಡಿದರು. ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಮಾಜಿ ಅಧ್ಯಕ್ಷರಾದ ಬಿದ್ದಾಟಂಡ ಎಸ್ ತಮ್ಮಯ್ಯ, ಅಮ್ಮಾಟಂಡ ಪಾರ್ವತಿ ಅಪ್ಪಯ್ಯ, ಬಾಚರಣಿಯಂಡ ಅಪ್ಪಣ್ಣ, ಕೊಡಗು ಜಾನಪದ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ಬಿಜಿ ಅನಂತಶಯನ ಮತ್ತು ಬಳಗದವರು ನೂತನ ಅಧ್ಯಕ್ಷರಿಗೆ ಅಭಿನಂದಿಸಿದರು. ಅಧಿಕಾರ ಸ್ವೀಕಾರಕ್ಕೂ ಮೊದಲು ಮುಕ್ಕೋಡ್ಲು ವ್ಯಾಲಿ ಡ್ಯೂ ತಂಡದವರಿಂದ ಬಟ್ಟೆ ಪಾಟ್ ಹಾಡುವ ಮೂಲಕ ಅಧ್ಯಕ್ಷರನ್ನ ಸಭಾಂಗಣಕ್ಕೆ ಕರೆತರಲಾಯಿತು. ನೆಲ್ಲಕ್ಕಿ ನಡುಬಾಡೆಯಲ್ಲಿ ಬಾಳೋಪಾಟ್ ತಂಡದವರು ಕಾವೇರಿ ಮಾತೆಯನ್ನ ಸ್ತುತಿಸಿ ಹಾಡಿದರು. ನಂತರ ಚಾಮೇರ ದಿನೇಶ್ ಬೆಳ್ಯಪ್ಪ ಅವರು ಒಕ್ಕಣೆ ಕಟ್ಟಿ ದೇವರ ಹೆಸರಲ್ಲಿ ಅಧ್ಯಕ್ಷರ ಮುಂದಿನ ದಿನಗಳ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲೆಂದು ಅರ್ಪಣೆಯ ಮಾತುಗಳನ್ನಾಡಿದರು. ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ಅಕಾಡೆಮಿಯ ಸರ್ವ ಸದಸ್ಯರ ನೇಮಕಾತಿಯ ನಂತರ ಸಭೆ ಕರೆದು ಮುಂದಿನ ಕಾರ್ಯಯೋಜನೆಯನ್ನು ರೂಪಿಸುವ ಮೂಲಕ ಕಾರ್ಯಪ್ರವೃತ್ತರಾಗುವಂತೆ ಹೇಳಿದರು.
ಶ್ವೇತಾ. ನಿಂಗ ಕೆಲವು ಕೂತೊಳನಕ್ಕೆ ಕೊಡವ ಸಾಹಿತ್ಯ ಅಕಾಡೆಮಿ ಸರ್ಕಾರತಿಂಜ ಶುರು ಆಯ್ತು. ಸುಮಾರು ಕಾಲ ತೊಟ್ಟು ಸುಮಾರು ಅಧ್ಯಕ್ಷಂಗ ಆಡಳಿತ ಮಂಡಳಿಂಗ ಆಯ್ತು. ಬೋಂಡೆಚ್ಚಕ್ ಕೊಡವ ಸಾಹಿತ್ಯ, ಸಂಸ್ಕೃತಿ, ಆಚಾರ ವಿಚಾರ, ಭಾಷೆ, ನಮ್ಮೆ ನಾಡು ಅಣ್ಣಿಂಡು ಬೋಂಡೆಚ್ಚಕ್ ನಲ್ಲ ನಲ್ಲ ಕಾರ್ಬಾರ್ ಮಾಡಿಂಡು, ಚೆರಿಯ ಮಕ್ಕಳಿಂದ ಪುಡ್ಚಕ ವಯಸ್ಸಾನಲ್ಕೆತ್ತನೆ ಬೊರೆ ಬೊರೆ ಸಾಹಿತ್ಯ ಹೋಕ್ ಬೋಂಡೆಚ್ಚಕ್ ನಯಿಚಿತ್ತು ಈ ಕೊಡವ ಭಾಷೆ, ಕೊಡವ ಸಂಸ್ಕೃತಿನ ಉಳ್ತಿಂಡು ಬಂದಂಥ ಚರಿತ್ರೆ ನಂಗಡಲಿ ಉಂಡು. ಅಂದನೆ ಇಂದು ನಂಗಡಲಿಕ್ ಕೊಡವ ಸಾಹಿತ್ಯ ಅಕಾಡೆಮಿಕ್ ಪುದಿಯೊರು ಅಧ್ಯಕ್ಷ ಆಯ್ತು. ಸರ್ಕಾರತಿಂಜ ಆದೇಶ ಆನಂಡ ಪೋಲೆ ಗೊತ್ತುಳ್ಳನಕ್ಕೆ ಮಾರ್ಚ್ 15ಗೆ ಈ ಒಂದು ಸರ್ಕಾರದ ಆದೇಶ ಹೊರಬಂದಿತ್ತು. ಬೊರೆ ಬೊರೆ ಎಲೆಕ್ಷನ್ಸ್, ದಂಡು ಮೂರು ಥರ ಎಲೆಕ್ಷನ್ ಇಂಜನ ಕೊಂಡು ನೀತಿ ಸಂಹಿತೆ ಸರ್ಕಾರತ್ರ ನೀತಿ ಇಂಜನ ಕೊಂಡು ಅದರ ಅಂದನೆ.
ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಮನೆಯಪಂಡ ಕಾಂತಿ ಸತೀಶ್, ಕುಶಾಲನಗರ ಕೊಡವ ಸಮಾಜದ ಅಧ್ಯಕ್ಷರಾದ ಮಂಡೇಪಂಡ ಬೋಸ್ ಮಣ್ಣಪ್ಪ, ಕಿಗ್ಗಟ್ಟು ನಾಡು ಹಿರಿಯ ನಾಗರಿಕ ವೇದಿಕೆಯ ಸಂಸ್ಥಾಪಕರಾದ ಕಾಟಿಮಾಡ ಜಿಮ್ಮಿ ಅಣ್ಣಯ್ಯ, ಡಿಕ್ಕಿ ಅಣ್ಣಯ್ಯ, ಪಾರುವಂಗಡ ಸನ್ನಿ ಮಣ್ಣಪ್ಪ, ಕೆಂಜಂಗಡ ರೋಷನ್ ನಾಣಯ್ಯ, ಹಂಚೆಟ್ಟಿರ ಮನು ಮುದ್ದಪ್ಪ, ಚೇನಂಡ ಗಿರೀಶ್ ಪೂಣಚ್ಚ, ಸೋಮೆಯಂಡ ಬೋಸ್ ಬೆಳ್ಯಪ್ಪ, ಮೂವೇರ ರೇಖಾ ಪ್ರಕಾಶ್, ಅಮ್ಮಣಿಚಂಡ ಈಶ್ವರಿ ಗಂಗಮ್ಮ, ಮಾಚಿಮಂಡ ಮೀನಾ ವಸಂತ್, ಬಾಚರಣಿಯಂಡ ರಾಣು ಅಪ್ಪಣ್ಣ, ಹಾಗೂ ಹಿರಿಯರಾದ ಲಕ್ಷ್ಮೀನಾರಾಯಣ, ಕರ್ನಂಡ ಬೊಳ್ಳಮ್ಮ ನಾಣಯ್ಯ, ಆಚೆಯಡ ಗಗನ್, ಬಾಳೆಯಡ ಪ್ರತೀಶ್, ಕೊಡಗು ಜಾನಪದ ಪರಿಷತ್ನ ಸದಸ್ಯರಾದ ಅಂಬೇಕಲ್ಲು ಕುಶಾಲಪ್ಪ, ಸಂಪತ್ ಕುಮಾರ್ ಪಾಲ್ಗೊಂಡಿದ್ದರು.
ಅಭಿಮಾನ ಬೆಚ್ಚಿತು ಪ್ರೀತಿಲು ನಿಂಗೆಲ್ಲ ಬಂತುಳಿರ ನಿಂಗೆಲ್ಲ ನಾನು ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಇಂದು ಕರ್ನಾಟಕ ಸರ್ಕಾರ ಅಧಿಕೃತ ಆಯಿತು ನಾಡ ஒரு ನೇಮಕಾತಿನ ಈ ಸಂಸ್ಥೆರ ಅಧ್ಯಕ್ಷನಾಯ್ತು ಮಾಡಿಕೊಂಡು ಈ ಒಂದು ಶುಭ ಸಂದರ್ಭಕ್ಕೆ ನಿಂಗೆಲ್ಲ ಅಭಿಮಾನ ಬಂತುಳಿರ ನಿಂಗೆಲ್ಲ ನಾನು ತಕ್ಕರ ಬಯಸ್ತೇನೆ. ಬದುಕಲು ಸರ್ಕಾರಿ ಸೇವೆ ಅನ್ನುವಂಥದ್ದು ಎಲ್ಲಕ್ಕೂ ಕುಟ್ಟಲೆ. ಆ ಯೋಗ ನಾಕಿಂತಲೇ ನಾಡ ಅಣ್ಣಂಗಿಂಜತ್ತು ನಾಡ ಅಕ್ಕಂಗಿಂಜತ್ತು ನಾಕಿತ್ಲೆ ಅದು ನಂಗಡ ಸಂಸಾರತ್ಲು. ಆ ಒಂದು ಸಂದರ್ಭತ್ಲು ನಾಕು ಇಂದು ಅನಿರೀಕ್ಷಿತವಾಯ್ತು. ನಾನು ನಂಗಡ ಜನಾಂಗ ಇಕ್ಕು, ನಂಗಡ ನಾಡಿಕು, ನಂಗಡ ದೇಶ ಇಕ್ಕು, ನಂಗಡ ಪಾಜ ಇಕ್ಕು, ಸಂಸ್ಕೃತಿ ಇಕ್ಕು, ಇದಂಗೆ ಮಾಡ್ಕೊಂಡು ಬಂದಂಥ ஒரு ಸೇವೆக்கு ಅದನ್ನ ಕಂಡುಪಿಡಿಸಿತ್ತು, ಅದನ್ನ ಗೊತ್ತು ಮಾಡಿತ್ತು. ಸರ್ಕಾರ ನಾಕು ಇಂದು ஒரு ಬಲ್ಲೆ ಸ್ಥಾನ ತಂದಿತ್ತು. ಅದೆಲ್ಲ ನಿಂಗಡ ಆಶೀರ್ವಾದ ಅಲ್ಲತ್ತೆ, ಹೊರದಾಡೋದು ಅಲ್ಲ. ಅದು ನಿಂಗಡ ಆಶೀರ್ವಾದ, ಇಗ್ಗುತಪ್ಪ ಕಾವೇರಮ್ಮೆ ನಾಡ ಅಪ್ಪವು ಪಿಂಜ ಗುರು ಕಾರಣಂಗಡ ಆಶೀರ್ವಾದ ಆಯ್ತುಂಡು. ಈ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ನೆಲೆಯಲ್ಲಿ ನಿಂತಿತ್ತು ஒரு ತಕ್ಕ ತಪ್ಪ ಎಂತ ಎಂತಂಗ ಆಯ್ತು ನಾಕು ಈ ಒಂದು ಸ್ಥಾನ ತಂತು ಆ ಸ್ಥಾನತ್ರ ಗೌರವತ್ನ ಪಡಿತಿದ್ದು ಕೊಡಿಲ್ಬೇಕು ಅಂತದ್ದು. ಆ ಪೋಲೆ ನಂಗಡ ಕೊಡವ ಸಾಹಿತ್ಯ ಅಕಾಡೆಮಿರ ಪೆದತ್ನ ಲೋಕಕ್ಕೆ ಸಾರುವಂಥದ್ದು. ಇಲ್ಲಿ ಜಾತಿ ಅನ್ನುವಂಥದ್ದಿಲ್ಲ, ಇಲ್ಲಿ ಉಳ್ಳ ನಂಗಕ್ಕೆ ಸಂಸ್ಕೃತಿ, ನೀತಿ, ನಿಯತ್ತು ಇಂಥದ್ದು ಮಾತ್ರ.